ಎಲ್ರಿಗೂ ನಮಸ್ಕಾರ ಇಷ್ಟೊತ್ತಲ್ಲಿ ಲೈವ್ ಬರ್ತಾರೋ ಉದ್ದೇಶ ಬೇರೆ ಏನು ಸಮಸ್ಯೆಗಳಾಗಬಾರ್ದು ಅನ್ನೋಂಥ ಒಂದು ಕಾಳಜಿಯಿಂದ ಅಷ್ಟೆ ರಾಜ್ಯದ ಮೂಲೆ ಮೂಲೆಗಳಿಂದ ಫೋನ್ ಮಾಡ್ತಿದ್ದೀರಿ ಮೂಲೆ ಮೂಲೆಗಳಿಂದ ಆಕ್ರೋಶವನ್ನು ವ್ಯಕ್ತಪಡಿಸ್ತಿದಿರಿ ದಯವಿಟ್ಟು ಏನನ್ನೂ ಮಾಡಲಿಕ್ಕೆ ಹೋಗಬೇಡಿ ಈಗಾಗಲೇ ಸಂಜೆ ಕೆಲವರು ಆನಂದರಾಜ್ ರಾಧಾ ಗಂಗಾಧರ್ ವಿಜಯಲಕ್ಷ್ಮಿ ಸಿಂಹಗರ್ಜನೆ ಮಂಜು ರಾಜಗೌಡರು ಲೋಕೇಶ್ ಗೌಡ್ರು ಇವರೆಲ್ಲರೂ ಕೂಡ ಅವ್ರ ಜೊತೇಲಿ ಇನ್ನೊಂದಷ್ಟು ಜನ ಎಲ್ಲ ಸೇರಿಕೊಂಡು ಪ್ರತಿಭಟನೆ ಮಾಡಿದರ ಪ್ರಯುಕ್ತ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಜನನ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗಿದರು ಎಂಥ ವ್ಯವಸ್ಥೆ ಇದೆ ಅಂತಂದರೆ ಅಲ್ಲಿ ನಾವು ಪ್ರತಿಭಟನೆ ಮಾಡಿ ಯಾವುದೇ ಆಸ್ತಿ ಪಾಸ್ತಿಯನ್ನು ನಷ್ಟ ಮಾಡಿರಲಿಲ್ಲ ಅಲ್ಲಿ ಹೋಗಿ ನಮ್ಮ ಆಕ್ರೋಶವನ್ನು ನಮಗೆ ಹೇಳಿದೆ ಹೇಗೆ ಮಾಡಿದ್ರಿ ಒಬ್ಬ ಮೇರು ನಟನನ್ನು ಇಷ್ಟು ಕೆಟ್ಟದಾಗಿ ಹೇಗೆ ನಡೆಸ್ಕೊಂಡ್ರಿ ಅಂತ ಇದ್ದೀವಿ ಅಷ್ಟೇ ನಾವು ಅಷ್ಟು ಮಟ್ಟಕ್ಕೆ ಕೇಳಿದ್ದಕ್ಕೇ ಅರೆಸ್ಟ್ ಮಾಡಿ ಕರ್ಕೊಂಡೋಗಿ ಸಾಮಾನ್ಯವಾಗಿ ಒನ್ ನಾಟ್ ಸೆವೆನ್ ಹಾಕಿ ಒಂದು ಪ್ರಿವೆನ್ಷನ್ ಆ್ಯಕ್ಟಲ್ಲಿ ರಿಲೀಸ್ ಮಾಡಿ ಕಳಿಸೋದು ವಾಡಿಕೆ ಎಲ್ಲ ಹೋರಾಟಗಳ ಸಂದರ್ಭದಲ್ಲೂ ಕೂಡ ಅದೇ ಆಗುತ್ತೆ ಆದರೆ ಪೊಲೀಸವರು ಅದು ಎಷ್ಟು ಷಡ್ಯಂತ್ರ ಮಾಡಿದರು ಅಂದರೆ ಅದೆಷ್ಟು ಪ್ರಭಾವ ಪ್ರಭಾವಕ್ಕೆ ಒಳಗಾಗಿದ್ರು ಅಂದರೆ ಅದು ಎಷ್ಟು ಜನ ಇದರ ಹಿಂದೆ ಷಡ್ಯಂತ್ರ ಮಾಡ್ತಾಯಿದ್ರು ಅಂದರೆ ಆ ಸ್ಟೇಷನ್ಗೆ ಹೋದಂಥ ಸುಮಾರು ಹನ್ನೆರಡು ಹದಿಮೂರು ಜನರ ಮೇಲೆ ಎಫ್ ಐ ಆರ್ ಮಾಡ ಟ್ರೈ ಮಾಡ್ತಾರೆ ಅಲ್ಲರಿ ಅವ್ರಿಗೇನು ಕೊಲೆ ಮಾಡಿದಾರ ಏನಾದರೂ ಆಸ್ತಿ ಪಾಸ್ತಿ ನಷ್ಟ ಮಾಡಿದ್ದಾರೆ ಅಥವಾ ಅವ್ರು ಕ್ರಿಮಿನಲ್ ಇಲ್ಲ ಟೆರ್ರಿಸ್ಟ ಏನಕ್ಕೆ ಅವ್ರ ಮೇಲೆ ಎಫ್ ಐ ಆರ್ ಮಾಡ್ತಿದ್ದೀರಿ ಕೇಳಿದರೆ ಒಬ್ಬರತ್ರ ಉತ್ತರ ಇಲ್ಲ ಕೊನೆಗೆ ಯಾರು ಯಾರೋ ಕೈ ಕಾಲು ಹಿಡಿದು ಸಿ ಎಮ್ ಕಚೇರಿ ತನಕ ಹೋಗಿ ಅವರನ್ನು ಕೈ ಕಾಲು ಹಿಡಿದು ಕೊನೆಗೆ ಹೇಗೋ ಈಗ ಒಂಬತ್ತು ಗಂಟೆ ಹೊತ್ತಿಗೆ ಅವರನ್ನು ಬಿಡಿಸ್ಕೊಂಡು ಬರೋದಾಯಿತು ಇಷ್ಟು ಸಮಸ್ಯೆಗಳಿದ್ದಾವೆ ನಮ್ಮ ವಿರುದ್ಧವಾಗಿ ತುಂಬ ದೊಡ್ಡ ಜನನೇ ಕೆಲಸ ಮಾಡ್ತಿದ್ದಾರೆ ಹೇಗಾದರೂ ಸರಿ ವಿಷ್ಣುವರ್ಧನ್ ಅವರಿಗೆ ಇಲ್ಲಿ ತಕ್ಕಬಾರ್ದು ಅಂತ ಹೇಳಿ ಮತ್ತು ಇದನ್ನು ದಕ್ಕಿಸ್ಕೊಳ್ಳಕ್ಕೆ ಹೋರಾಟಗಳು ಮಾಡುವಾಗ ಏನೇನು ಮಾಡಬೇಕು ಅನ್ನುವಂಥದ್ದು ಕೂಡ ಇದೆಲ್ಲ ಪ್ಲ್ಯಾನ್ ಮಾಡಿಕೊಂಡೇ ಮಾಡಿದ್ದಾರೆ ನೋಡಿ ಜನವರಿ ಇಪ್ಪತ್ತೈದಕ್ಕೆ ಕೋರ್ಟಿಂದ ಆರ್ಡ್ರ್ ತಗೊಂಡಿದ್ದಾರೆ ಡೆಮಾಲಿಷನ್ಗೆ ಅಂದರೆ ಡೆಮಾಲಿಷಗೆ ಆರ್ಡ್ರ್ ಇಪ್ಪತ್ತೈದು ಜನವರಿಯಲ್ಲಿ ಬಂದಿದ್ದರೆ ಅವರು ಡೆಮಾಲಿಷ್ ಮಾಡ್ತಾ ಈಗ ಏಕೆ ಅಂದರೆ ಆ ಆರ್ಡ್ರ್ ಬಂದಿರೋ ವಿಷಯ ನಮಗೇನಾದರೂ ಗೊತ್ತಾಗ್ಬಿಟ್ರೆ ನಾವು ಅದ್ರ ಮೇಲೆ ಸ್ಟೇ ಆರ್ಡ್ರ್ ತರ್ಬೋದಾಗಿತ್ತು ಒಂದು ತಿಂಗಳ ಕಾಲಾವಕಾಶ ಇರುತ್ತೆ ಅದು ನಮಗೆ ಗೊತ್ತಾಗ್ದಂಗೆ ಮಾಡಿ ಒಂದು ಆರು ತಿಂಗಳು ಕಾಯಿಸಿ ಏನೂ ಇಲ್ಲ ಅನ್ನೋ ಥರ ಬಿಂಬಿಸಿ ಬೆಳಗಿನ ಜಾವ ಮೂರು ಗಂಟೆಗೆ ಮಾಡಿದ್ದಾರೆ ಇವತ್ತು ಹಬ್ಬ ಇದೆ ನಾಳೆ ಸೆಕೆಂಡ್ ಸ್ಯಾಟರ್ಡೇ ಇದೆ ಸಂಡೇ ಇದೆ ಏನನ್ನೂ ಮಾಡಲಿಕ್ಕೆ ಇವತ್ತು ಅವಕಾಶವೇ ಇರಬಾರ್ದು ಅನ್ನೋಂತಹ ಒಂದು ವ್ಯವಸ್ಥಿತವಾದಂತಹ ಕಾರ್ಯ ಯೋಜನೆಯನ್ನು ಮಾಡಿಕೊಂಡೇ ಇಳಿದಿದ್ದಾರೆ ಅದ್ರ ಜೊತೆಗೆ ಒಂದು ವೇಳೆ ಹಂಗು ಅಭಿಮಾನಿಗಳು ಬಂದರೆ ಏನು ಮಾಡಬೇಕು ಎಷ್ಟು ಜನನ ಅರೆಸ್ಟ್ ಮಾಡಬೇಕು ಮಕ್ಕಳನ್ನ ಕರ್ಕೊಂಡೋಗಿ ಎಫ್ ಐ ಆರ್ ಹಾಕಕ್ಕೆ ಹೋಗಿದ್ದಾರೆ ಅಂತಂದರೆ ಇನ್ನು ಎಷ್ಟು ಪ್ಲ್ಯಾನ್ ಮಾಡಿದ್ದಾರೆ ಅಂತ ಆದ್ದರಿಂದ ನಾನು ನಿಮ್ಮೆಲ್ಲರಲ್ಲೂ ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ ಸುಮ್ಮನೆ ಕೂತಿಲ್ಲ ಯಾರ್ಯಾರೋ ಏನೇನೋ ಮಾತನಾಡ್ತಾಯಿದ್ದೀರಿ ಕೆಲವರೆಲ್ಲ ಬಂದುಬಿಟ್ಟು ನಿಮ್ಮ ಕೈಲಾಗಲ್ಲ ನಿಮ್ಗೆ ಹಸ ಇನ್ನಷ್ಟು ಹೋರಾಟ ಮಾಡಬೇಕಾಗಿತ್ತು ಆಮೇಲೆ ನನ್ನ ಬಗ್ಗೆ ವಿಷ್ಣುವ ವರ್ಧನ್ ಅವ್ರ ಹೆಸರಿಟ್ಕೊಂಡು ಬೆಳೆದು ಬಿಟ್ಟ ಎಲ್ಲ ಮುಟ್ಟಾಳ್ಗೂ ಒಂದು ತಿಳ್ಕೊಳ್ಳಿ ನಾನು ಮೊದಲು ಉದ್ಯಮಿ ಅದಾದ ಮೇಲೆ ವಿಷ್ಣುವರ್ಧನ್ ಅವರ ಅಭಿಮಾನಿ ನಾನು ಬೆಳೆದ ಮೇಲೆ ಅವರ ಹೆಸರನ್ನು ಅಯ್ಯೋ ಅವರ ಹೆಸರಲ್ಲಿ ಏನೂ ಆಗ್ತಾ ಇಲ್ವಲ್ಲ ಅಂತ ನಾನು ಬಂದೇ ಹೊರತು ಹೆಸರು ಇಟ್ಕೊಂಡು ನಾನು ಬೆಳೆದಿದ್ದಲ್ಲ ನಾನು ಮೊದಲು ಶುರು ಮಾಡಿದ್ದು ಎರಡು ಸಾವಿರದ ಐದರಲ್ಲಿ ನನ್ನ ಕಂಪ್ನಿ ಎರಡು ಸಾವಿರದ ಹನ್ನೊಂದರಲ್ಲಿ ನಾನು ಸಂಘ ಯಜಮಾನರ ಕೆಲಸಗಳು ಮಾಡಲಿಕ್ಕೆ ಬಂದಿದ್ದು ಎಲ್ಲೂ ಕೂಡ ಇದುವರೆಗೂ ಅವರ ಹೆಸರನ್ನು ಬಳಸಿದ್ದಾಗಲಿ ನನ್ನ ಸ್ವಾರ್ಥಕ್ಕೆ ಬೇರೆ ಯಾರು ಹೇಳಿರ್ಬೋದು ನೀನು ವಿಷ್ಣು ಪುತ್ರ ವಾ ಪುತ್ರ ಈ ಪುತ್ರ ಅಂತ ಪ್ರತಿ ಸಭೆಯಲ್ಲೂ ಕಾಣಿಸಿದ್ದೇನೆ ನಾನು ನಮ್ಮ ಅಪ್ಪನ ಪುತ್ರ ಯಾರ ಪುತ್ರನೂ ಅಲ್ಲ ಅಂತ ಈಗಲೂ ಹೇಳ್ತಾ ಇದ್ದೀನಿ ಇಲ್ಲಿ ಫೇಸ್ಬುಕ್ಕಲ್ಲೇ ನೂರಾರು ಕಾಮೆಂಟ್ ಮಾಡಿದ್ದೀನಿ ಹೋಗಿ ಹುಡುಕಿ ನನ್ನನ್ನು ಹಾಕಿ ಕರಿಬೇಡಿ ಅಂತ ಸುಮಾರು ಜನಕ್ಕೆ ವಾರ್ನಿಂಗ್ ಕೂಡ ಕೊಟ್ಟಿದ್ದೇನೆ ನಾನು ನನ್ನ ಹೆಸರು ಮೇಲೆ ಬದುಕ್ತಾ ಇದ್ದೀನಿ ನನ್ನ ಶ್ರಮದ ಮೇಲೆ ನನಗೆ ಕೊಟ್ಟಿರೋ ದೇವರು ಕೊಟ್ಟಿರೋ ಚೂರು ಬುದ್ಧಿ ಮೇಲೆ ಬದುಕ್ತಾ ಇದ್ದೀನಿ ಅದೆಲ್ಲ ಈ ಕೆಟ್ಟ ಹೆಸರುಗಳು ಬರ್ತಾ ಇದ್ದಾವೆ ಅಂತಲೇ ವೀರಲೋಕ ಅನ್ನೋಂಥ ಒಂದು ಸಂಸ್ಥೆ ಕಟ್ಟಿ ಯಜಮಾನರಿಲ್ದೇ ಸಾಹಿತ್ಯದಲ್ಲಿ ಕೆಲಸ ಮಾಡಿ ಒಂದಷ್ಟು ಹೆಸರನ್ನು ಪಡ್ಕೊಂಡಿದ್ದೀವಿ ಅಂದರೆ ಯಜಮಾನ್ರ ಹೆಸರು ನನ್ನ ಬದುಕಿಗೆ ಬೇಕಾಗಿಲ್ಲ ಯಜಮಾನ್ರ ಹೆಸರಿಂದ ನಾನಿಲ್ಲ ನನಗೆ ಯಜಮಾನ್ರಂದರೆ ಇಷ್ಟ ಅವರಂದರೆ ಪ್ರಾಣ ಋಣಸಂದಾಯದ ಕೆಲಸವನ್ನು ಇದ್ದೀನಿ ಅದನ್ನು ಸಾವಿರ ಸಲ ಹೇಳಿದ್ದೀನಿ ನನ್ನ ಕೈಯಿಂದ ಕೊಟ್ಟಿದ್ದೀನಿ ಅಮೃತ್ ದೆಹಲಿ ರಾಷ್ಟ್ರೀಯ ಉತ್ಸವಕ್ಕೆ ನೀವು ಮದುವೆಗಳಿಗೆ ಬಸ್ ತಗೊಂಡು ಹೋಗ್ತಿರಲ್ಲ ಹಾಗೆ ನಾವು ಫ್ಲೈಟ್ಗಳನ್ನು ಬುಕ್ ಮಾಡ್ಕೊಂಡು ಕರ್ಕೊಂಡು ಹೋಗಿದ್ದ ಇತಿಹಾಸ ವೇದಿಕ ಪುತ್ರ ಶ್ರೀನಿವಾಸ ಇದೆ ಯಾರಿಗಿದೆ ನನ್ನ ಬಗ್ಗೆ ಮಾತನಾಡೋ ಯೋಗ್ಯತೆ ಅರವತ್ತೆರಡು ಪುತ್ತುಳಿಗಳನ್ನು ರಾಜ್ಯದಾದ್ಯಂತ ಒಂದು ಪುತ್ಥಳಿ ಬೆಲೆ ಮೂವತ್ತೈದು ಸಾವಿರ ರೂಪಾಯಿ ಇದೆ ಅರವತ್ತೆರಡು ಪುತ್ತುಳಿಗಳನ್ನು ಮಾಡಿದ್ದೇನೆ ಯಾರಿಗಿದೆ ನನ್ನ ಬಗ್ಗೆ ಮಾತನಾಡೋ ಯೋಗ್ಯತೆ ಒಂದ ಎರಡ ಒರಿಸ್ಸಾದ ಉತ್ಸವ ಒರಿಸ್ಸಾದ ಪುರಿ ಬೀಚಲ್ಲಿ ಯಜಮಾನರ ಮರಳು ಶಿಲ್ಪ ಇಡೀ ದಕ್ಷಿಣ ಭಾರತದಲ್ಲಿ ಪ್ರಪ್ರಥಮ ಕಲಾವಿದ ಪುರಿ ಬೀಚಲ್ಲಿ ಮರಳು ಶಿಲ್ಪದ ರಚನೆಗೆ ಭಾಜನರಾದಂಥದ್ದು ನಮ್ಮ ಯಜಮಾನರು ಅದನ್ನು ಮಾಡಿದ್ದೀವಿ ಒಂದು ಲಕ್ಷಕ್ಕೂ ಹೆಚ್ಚು ಗಿಡಗಳನ್ನು ನೆಟ್ಟಿದ್ದೀವಿ ಸಾವಿರಾರು ಜನಕ್ಕೆ ರಕ್ತದಾನಗಳನ್ನು ಮಾಡಿದ್ದೇವೆ ಶಾಲೆಗಳನ್ನು ಜೀರ್ಣೋದ್ಧಾರ ಮಾಡಿದ್ದೇವೆ ಮಕ್ಕಳನ್ನು ದತ್ತು ತಗೊಂಡಿದ್ದೇವೆ ಅದು ಬಿಡಿ ಸರ್ ಸ್ಮಾರಕದ ಹೋರಾಟಗಳು ಎಷ್ಟು ಹೋರಾಟಗಳನ್ನು ಮಾಡಿದ್ದೀವಿ ಸರ್ ಮನೆ ಮಟ್ಟಗಳನ್ನು ಬಿಟ್ಟು ಹದಿನಾಲ್ಕು ದಿವಸ ಹೋರಾಟವನ್ನು ಮಾಡಿದ್ದೀವಿ ಅದು ಬಿಡಿ ಸರ್ ಮೊನ್ನೆ ಹೋರಾಟದ ಜಾಗಕ್ಕೆ ಸರ್ಕಾರ ಸ್ಪಂದಿಸಿತ್ತಲ್ವ ಮೊದಲನೇ ಹೋರಾಟದಲ್ಲಿ ಸರ್ಕಾರ ಸ್ಪಂದಿಸಿತ್ತು ಮನೆಗೆ ಹೋದಾಗ ಭಾರತ ಅವರು ನೀವು ಅಭಿಮಾನಿಗಳೇ ಅಲ್ಲ ಅಂತ ಹೇಳಿ ಬೈದು ಕಳಿಸಿದ್ರು ಸರ್ ಒಂದು ಕಡೆ ಮನೆಯವರು ನಮ್ಮನ್ನು ಅಭಿಮಾನಿಗಳಲ್ಲ ಅಂತ ಹೇಳ್ತಿದ್ದಾರೆ ಯಾಕೆಂದರೆ ಅವ್ರಿಗೆ ಮೈಸೂರಲ್ಲಿ ಸ್ಮಾರಕ ಆಗಬೇಕು ಅವ್ರಿಗೆ ಇಲ್ಲಾದರೆ ಅರ್ಧ ಎಕರೆ ಒಂದು ಎಕರೆ ಅಲ್ಲಾದರೆ ಐದು ಎಕರೆ ಅವರು ಮಾಡ್ತಿದ್ದಾರೆ ಅದಕ್ಕೆ ಅವರು ನಮ್ಮನ್ನು ಅಭಿಮಾನಿಗಳಲ್ಲ ಅಂತಂದರು ಅದು ಅವ್ರ ವಿಷಯ ಅವ್ರ ಸ್ವಾರ್ಥ ಸರ್ಕಾರ ಹೇಳ್ತು ನೀವು ಅಲ್ಲಿ ಜಮೀನು ಕೊಟ್ಟಿದ್ದೀವಿ ಇಲ್ಲೇ ಹೇಳ್ತೀನಿ ಅಂತ ಹೇಳ್ತು ಇದು ಇವರ ಸ್ವಾರ್ಥ ಹೈಕೋರ್ಟ್ ಹೇಳ್ತು ನೀವು ಕೇಸ್ ಹಾಕೋಕ್ಕೆ ನಿಮಗೆ ಹಕ್ಕೇ ಇಲ್ಲ ಕೊಟ್ಟರೆ ಕೇಸ್ ಹಾಕೋದಾದರೆ ಕುಟುಂಬದವರು ಹಾಕಲಿ ಮಾಡಿ ಜಮೀನು ಕೊಡೋದಾದರೆ ಸರ್ಕಾರ ಕೊಡ್ತಾರೆ ನಿಮಗೇನು ಮಧ್ಯದಲ್ಲಿ ವೈಯಾರಿ ವೇಸ್ಟಿಂಗ್ ಕೋರ್ಟ್ ಟೈಮ್ ಅಂತ ಕೇಳ್ತು ಇಲ್ಲಿದ್ದಾನೆ ಸರ್ ಅಭಿಮಾನಿ ಏನು ಮಾಡಬೇಕಿತ್ತು ನಾವು ಎಲ್ಲ ಆಯಾಮಗಳಲ್ಲೂ ಕೂಡ ನಮ್ಮನ್ನು ಅಸ್ತ್ರಹೀನನ್ನು ಮಾಡಿ ನಮ್ಮ ಕೈಯಲ್ಲಿ ಯಾವುದೂ ಆಯುಧ ಇಲ್ಲ ಏನು ಮಾಡಬೇಕಿತ್ತು ನಾವು ಬಾಯಿ ಬಂದಂಗೆಲ್ಲ ಮಾತನಾಡ್ತೀರಾ ನಾವು ಬಾಯಿ ಇಲ್ದವ್ರಲ್ಲ ಸರ್ ಯಜಮಾನ ಸಂಸ್ಕಾರವನ್ನು ಇಟ್ಕೊಂಡಂಥವ್ರು ಅದರಿಂದನೇ ಗೌರವದಿಂದ ಹೇಳ್ತಾ ಇದ್ದೀನಿ ಏನೇನೋ ಬಾಯಿ ಬಂದದೆಲ್ಲ ಮಾತಾಡೋಕ್ಕೆ ಹೋಗ್ಬೇಡಿ ತುಂಬ ಕೆಲಸಗಳು ಮಾಡಿದೀವಿ ಸರ್ ಇಲ್ಲಿ ತನಕ ಯಾರಾದರೂ ಮಾಡಿಲ್ಲ ಅಂತ ಹೇಳ್ತಾರೆ ಅಂತಂದರೆ ಅವ್ರಿಗೆ ಕಣ್ಣು ಕಾಣ್ತಾ ಇರಲಿಲ್ಲ ಕಿವಿ ಕೇಳ್ತಾರೆ ಅಲ್ಲ ಅಷ್ಟೇ ಅಥವಾ ಮಾಹಿತಿನೇ ಇಲ್ಲ ಅಂತ ತುಂಬ ಹೋರಾಟಗಳನ್ನ ಮಾಡಿದ್ದೀವಿ ಸರ್ ಸೊ ಆದ್ದರಿಂದ ಆ ಮಾತುಗಳೆಲ್ಲ ಆಡೋಕ್ಕೆ ಹೋಗಬೇಡಿ ಇವಾಗಲೂ ಪ್ರಯತ್ನಗಳನ್ನು ಜಾರಿಯಲ್ಲಿಟ್ಟಿದ್ದೀವಿ ಆ ಜಾಗ ಹೋಗಿದೆ ನಿಜ ಬಟ್ ಯಜಮಾನರ ಸೇನಾನಿಗಳು ದಯವಿಟ್ಟು ಯಾರು ಬೇಜಾರಾಗಬೇಡಿ ನಿಮಗೆ ನನ್ನ ಮೇಲೆ ನಂಬಿಕೆ ಇದ್ದರೆ ಸ್ವಲ್ಪ ದಿವಸ ಸೆಪ್ಟೆಂಬರ್ ಇಪ್ಪತ್ತರ ತನಕ ಇದ್ದುಬಿಡಿ ಇದನ್ನು ಮೀರಿಸುವಂತಹ ಒಂದು ಯೋಜನೆಯನ್ನು ರಾಜ್ಯದಲ್ಲೆಲ್ಲ ದೇಶದಲ್ಲೇ ಯಜಮಾನರಿಗೆ ಯಾರು ಮಾಡದಿರುವಂತಹ ಕೆಲಸವನ್ನು ನಾವು ಮಾಡೋದಿದ್ದೀವಿ ಅವತ್ತು ಅಮೃತ ಮಹೋತ್ಸವದ ವೇದಿಕೆಯಲ್ಲೇ ಇದನ್ನು ಅನೌನ್ಸ್ ಕೂಡ ಮಾಡೋಣ ಅಲ್ಲಿವರೆಗೂ ನೀವು ಸಮಯ ಕೊಡಿ ಇದರ ಹಿಂದೆ ತುಂಬ ದೊಡ್ಡ ಷಡ್ಯಂತ್ರಗಳಿದೆ ಬೆಂಗಳೂರಲ್ಲಿ ರಾಜಧಾನಿಯಲ್ಲಿ ಯಜಮಾನರೇ ಇದೆ ಈ ಇರದಂತೆ ಮಾಡಲಿಕ್ಕೆ ತುಂಬ ಜನ ಪ್ರಯತ್ನ ಪಟ್ಟಿದ್ದಾರೆ ಸರ್ ಸೊ ಒಬ್ಬರಲ್ಲ ಇಬ್ಬರಲ್ಲ ನಾವು ಅವರು ಆ ವಿರುದ್ಧವಾಗಿ ನಾವು ಹೋಗ್ತಾ ಹೋದರೆ ಮಾತನಾಡ್ತಾ ಹೋದರೆ ಬದುಕಲ್ಲ ಅದೇ ಆಗಿಬಿಡುತ್ತೆ ಸೊ ನಾವು ಕೆಲಸ ಮಾಡಲಿಕ್ಕೆ ಹುಟ್ಟಿದಂಥವ್ರು ನಮ್ಮ ಕೈಯಲ್ಲಿ ಏನೂ ಇರಲಿಲ್ಲ ಅದೊಂದು ಖಾಸಗಿ ಜಮೀನು ಅಂತ ಹೇಳ್ಬಿಟ್ಟು ಸರ್ಕಾರವೇ ಹೇಳಿದೆ ಸೊ ಕೋರ್ಟ್ ಹೇಳಿದರೆ ಇವಾಗ ಅಭಿಮಾನಿಗಳಲ್ಲ ಅಂತ ಕುಟುಂಬದವ್ರು ಹೇಳಿದರೆ ನಮಗೆ ಬೇಡ ಅಂತ ಹೇಳಿ ಮೈ ಬೆಂಗಳೂರಲ್ಲಿ ಬೇಡ ಅಂತ ಹೇಳಿ ಮತ್ತು ನಾವೇನು ಮಾಡಬೇಕಾಗಿದೆ ಹೋರಾಟವೂ ಮಾಡಬೇಕು ಮಾಡಿಲ್ವಾ ಮಾಡಿದ್ದೀವಿ ಅಮರಣಾಂತ ಉಪವಾಸಗಳು ಅನಿರ್ದಿಷ್ಟವಾದಿ ಧರಣಿಗಳು ಮಾಡಿಲ್ವಾ ಮತ್ತು ಅಲ್ಲಿ ಸ್ಮಾರಕವನ್ನು ಉಳಿಸ್ಕೊಳ್ಳೋಕ್ಕೆ ಈಗ ಕುಟುಂಬದವರು ಹೋಗಿ ಸುಮಾರು ಏಳು ಏಳು ಎಂಟು ವರ್ಷ ಆಗೋಯಿತು ಅಲ್ಲಿ ಏಳು ಎಂಟು ವರ್ಷದಿಂದ ಆದವಲ್ಲ ಎಷ್ಟೋ ಕಾರ್ಯಕ್ರಮಗಳು ಯಾರು ಮಾಡಿದ್ದು ಈ ಫೇಸ್ಬುಕ್ಕಲ್ಲಿ ಬಂದು ಮಾತನಾಡ್ತಾರಲ್ಲ ಯಾರೋ ಕೆಲವರು ಅವ್ರು ಮಾಡಿದ್ರ ಅದಕ್ಕೆಲ್ಲ ದುಡ್ಡಲ್ಲಿಂದ ಬಂತು ಅವ್ರು ಕೊಟ್ರ ಸರ್ ಮೊದಲನೇ ಯಜಮಾನ್ರ ಸ್ಮಾರಕಕ್ಕೆ ನಾನಿನ್ನೂ ಕಾಲಿಡೋಲ್ಲ ಅಂತ ಮೇಡಮ್ ಅವ್ರು ಬಿಟ್ಟು ಹೋದ್ರಲ್ಲ ಭಾರತಿ ಮೇಡಮ್ ಅವರು ಅವತ್ತು ನನ್ನ ಶ್ರೀಮತಿ ಒಡವೆಗಳನ್ನು ಅಡ ಇಟ್ಟುಬಿಟ್ಟು ಬಂದು ಕಾರ್ಯಕ್ರಮ ಮಾಡಿದ್ದು ಯಾರೋ ಮಾತನಾಡ್ತಾರಲ್ಲ ಅವ್ರಿಗೆ ಇದು ಗೊತ್ತಿಲ್ಲ ಸೊ ಅದರಿಂದ ಇಂಥ ಸಣ್ಣ ವಿಷಯಗಳೆಲ್ಲ ಇಲ್ಲಿ ತನಕ ತರಬೇಡಿ ಕೆಲಸಗಳು ನಾವು ಮಾಡಿದ್ದೀವಿ ಮತ್ತು ಯಜಮಾನ್ರ ಹೆಸರು ನಮಗೆ ಅಭಿಮಾನದ ಸಂಕೇತವೇ ಹೊರತು ಅದರಿಂದ ನಾವು ಏನೂ ಮಾಡ್ಕೋಬೇಕಾಗಿಲ್ಲ ನಾವೇನು ಸಿನಿಮಾದವರ ಅವರ ಹೆಸರು ಹೇಳ್ಕೊಂಡು ಏನೋ ಮಾಡ್ಕೊಡೋಕ್ಕೆ ಅಥವಾ ರಾಜಕೀಯ ಇದೆ ಅವರ ಅವ್ರ ಹೆಸರು ಹೇಳ್ಕೊಂಡು ಬೆಳೆಯೋಕ್ಕೆ ಏನೂ ಇಲ್ಲ ಸ್ವಾಮಿ ಈ ಯಾವ ಕೆಲದ ಫೇಸ್ಬುಕ್ಕಲ್ಲಿ ನಾಲ್ಕು ಲೈಕು ಅದು ಇಂಥ ವಿಷಯ ಇದ್ದರೆ ಮಾತ್ರ ಲೈಕು ಸ್ಟೇಟಸ್ ಬಿಟ್ಟರೆ ಇನ್ನೇನಿದೆ ಏನು ಬಂದಿದೆ ಏನು ಕೊಟ್ಟಿದ್ದಾರೆ ಯಾರ ಹತ್ರ ಒಂದು ರೂಪಾಯಿ ದುಡ್ಡು ತಗೊಂಡಿದ್ವಾ ತೊಗೊಂಡಿದ್ವಾ ವಸೂಲಿ ಮಾಡಿದ್ವಾ ಗಳಿಕೆ ಮಾಡಿದ್ವಾ ಏನಾಗಿದೆ ದುಡಿತಾ ಇದೀವಿ ನಮ್ಮ ಕೈ ಬಾಯಿ ಬೆಳಿಗ್ಗೆಯಿಂದ ರಾತ್ರಿ ತನಕ ದುಡಿತೀವಿ ಮನೆಗೆ ಬಂದು ಮಲಗ್ತೀವಿ ಸಾರಿ ಒಬ್ರತ್ರ ಒಂದು ರೂಪಾಯಿ ದುಡ್ಡು ಮಾಡಿರೋದು ಯಾರಾದರೂ ಕೇಳಿ ಯಾವುದನ್ನೊ ಒಂದು ರಾಜಕೀಯ ಲಾಬಿ ಮಾಡಿ ಒಂದು ಪ್ರಶಸ್ತಿ ತಗೊಂಡಿದೀವ ಏನೋ ಯೋಜನಾ ಮಂಡಳಿಗಳಿಗೆ ಅಧ್ಯಕ್ಷ ಆಗಿದ್ವಾ ನಿಗಮ ಮಂಡಳಿಗಳಿಗೆ ಏನಿಲ್ವಲ್ಲ ಏನೋ ಕೊಡ್ತೀವಿ ಆಮೇಲೆ ಮನೇಲಿ ಮಲಗ್ತೀವಿ ನಮ್ಮ ಕೈಯಲ್ಲಿ ನಮ್ಮ ದುಡಿಮೆ ಹಣ ಕೊಡ್ತಾಯಿದ್ದೀವಿ ಸರ್ ಯಾರು ಬಾಯಿ ಬಂದದ್ದೆಲ್ಲ ಮಾತಾಡಿಕೊಂಡು ದಯವಿಟ್ಟು ಇರಬೇಡಿ ಸರ್ ಸೊ ಇದೊಂದು ಹೇಳಬೇಕಿತ್ತು ಮತ್ತು ನಾಳೆ ಯಾರು ಕೂಡ ಈ ವಿಷಯವಾಗಿ ವಿಮಾನ್ ಹತ್ರ ಹೋಗಬೇಡಿ ಎಲ್ಲರೂ ಅರೆಸ್ಟ್ ಆಗ್ತೀರಿ ಇವತ್ತು ಇಷ್ಟು ಜನ ಬೆಳೆಸ್ಕೊಂಡು ಬರಲಿಕ್ಕೆ ತುಂಬ ಕಷ್ಟ ಆಯಿತು ಮತ್ತೆ ನಾಳೆ ಅರೆಸ್ಟ್ ಆದರೆ ಮತ್ತೆ ಮುಂದೆ ಬರಬೇಕಾಗುತ್ತೆ ತಿರುಗಿ ಪದೇ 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 ಸರ್ಕಾರ ಆ ಮಟ್ಟದಲ್ಲಿ ಪ್ರಯತ್ನ ಮಾಡೋದು ಬಹಳ ಕಷ್ಟ ಆಗುತ್ತೆ ಸೊ ಅದರಿಂದ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಅಭಿಮಾನ ಸ್ಟುಡಿಯೋದಲ್ಲಿ ಮಾಡಬೇಡಿ ಬಟ್ ಎಲ್ಲರೂ ಕೂಡ ತಮ್ಮ ಪ್ರತಿಭಟನೆಯನ್ನು ತಮ್ಮ ತಮ್ಮ ಜಿಲ್ಲೆಗಳಲ್ಲಿ ತಾಲೂಕುಗಳಲ್ಲಿ ಎಲ್ಲೆಲ್ಲಿ ನೀವು ಸಾಯ್ತೀವೋ ಅಲ್ಲೆಲ್ಲೂ ತಮ್ಮ ಪ್ರತಿಭಟನೆಯನ್ನು ದಾಖಲಿಸಬೇಕು ಅಂತ ಕೇಳ್ಕೊತೀನಿ ಆಗಲೇ ಬೇಕಾಗಿದೆ ಪ್ಲೀಸ್ ಮಾಡಿ ಪ್ರತಿಭಟನೆಗಳನ್ನು ಅಧಿಕೃತ ಸ್ಥಳಗಳಲ್ಲಿ ತಮ್ಮ ಜಿಲ್ಲಾ ವ್ಯಾಪ್ತಿಯಲ್ಲಿ ತಾಲೂಕು ಕೇಂದ್ರಗಳಲ್ಲಿ ದಯವಿಟ್ಟು ಮಾಡಿ ಅದು ಬಿಟ್ಟು ಅಭಿಮಾನ ಸ್ಟುಡಿಯೋದ ಹತ್ರ ಏನೂ ಮಾಡಬೇಡಿ ಅಲ್ಲಿ ನಮಗೆ ಮೋಸ ಆಗಿದೆ ಯಜಮಾನರಿಗೆ ಅನ್ಯಾಯ ಆಗಿದೆ ಅವಮಾನ ಮಾಡಿದ್ದಾರೆ ಅಸಹ್ಯ ಮಾಡಿದ್ದಾರೆ ಅಂಥ ಜಾಗದಲ್ಲಿ ಮತ್ತೆ ಯಾಕೋ ಕಷ್ಟ ನನಗೂ ತಾಳ್ಮೆ ಕೆಟ್ಟಿದೆ ಸರ್ ಏನಾದರೂ ಒಂದು ಮಾಡೋ ಏನಾದರೂ ಒಂದಲ್ಲ ಪ್ಲ್ಯಾನ್ ರೆಡಿ ಇದೆ ಸರ್ ಅನೌನ್ಸ್ ಮಾಡಬೇಕು ಅದಕ್ಕೊಂದು ಜಾಗ ಪೂರಕವಾದ ಕೆಲಸಗಳು ಸಿದ್ಧತೆಗಳು ಮಾಡ್ಕೋತಾ ಇದ್ದೀವಿ ಹದಿನೈದು ಇಪ್ಪತ್ತನೇ ತಾರೀಕು ತನಕ ಸಮಯ ಕೊಡಿ ಇಪ್ಪತ್ತನೇ ತಾರೀಕು ನಾನು ಹೇಳೋ ವಿಷಯ ನಿಮ್ಗೆ ಇಷ್ಟವಾಗಲಿಲ್ಲ ಅಂತಂದರೆ ನಾನು ಅವತ್ತೇ ವಿಷ್ಣು ಸೇನಾ ಸಮಿತಿಗೆ ರಾಜೀನಾಮೆ ಕೊಟ್ಟು ಹೋಗ್ತೀನಿ ಬೇರೆ ಏನನ್ನೂ ಮಾಡಲ್ಲ ನಿಮ್ಗೆ ಇಷ್ಟವಾಗಲಿಲ್ಲ ಅಂದರೆ ಬಿಟ್ಟು ಹೋಗ್ತೀನಿ ಸೊ ಇಷ್ಟ ಆಗಿದೆ ಅಂದರೆ ಇನ್ನೊಂದು ಮೂರು ನಾಲ್ಕು ವರ್ಷದಲ್ಲಿ ಇನ್ನು ಮೂರು ವರ್ಷ ಉಳಿಯೋ ಕೆಲಸ ಮಾಡಲಿಲ್ಲ ಅಂತಂದರೆ ಫಿಕ್ಸ್ ಸರ್ ಪ್ರತಿ ಕೆಲಸವೂ ಕೂಡ ಒಳ್ಳೇದಕ್ಕೆ ಅಂತ ಅಂದ್ಕೊಂಡಿದ್ದೀನಿ ಇದು ಆಗಿದ್ದು ಕೂಡ ಒಳ್ಳೆಯದಕ್ಕೆ ಅಂತ ಭಾವಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ ಸೊ ನನ್ನ ಮಾತುಗಳು ಅರ್ಥವಾಗಿದೆ ಅರ್ಥವಾಗಿ ಥ್ಯಾಂಕ್ ಯು